ಎಪಿಎಂಸಿಯ ತೆರಿಗೆ ಸಂಗ್ರಹಣದ ಬಗ್ಗೆ ಚನ್ನರಾಯಪಟ್ಟಣ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಹಾಗೂ ಎಪಿಎಂಸಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
1,55,72,868 ರೂಪಾಯಿ ಕಲೆಕ್ಷನ್ ಆಗಿದೆ.
ಹಾಂ ಸರ್.
ಅಲ್ವಾ ಸರ್?
ಹಾಂ ಸರ್.
ಇದು ಮಾರ್ಚ್ 10ಕ್ಕೆ.
ಮಾರ್ಚ್ 10.
2 ಕೋಟಿ ಗುರಿ, 1,50,72,868 ಆಗಿರುವಂಥದ್ದು.
ಆಗಿದೆ.
ಇದು ತಮ್ಮ ಗಮನಕ್ಕೆ ತರಲಿಕ್ಕೆ. ಈ ಸಲ ಗುರಿ ಇನ್ನೂ 25 ಲಕ್ಷ ಜಾಸ್ತಿ ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ.
ನಿಗದಿಪಡಿಸಿಲ್ಲ ಸರ್ ಇನ್ನು.
ಖರೀದಿ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ 9,628 ರೈತರುಗಳಿಂದ ನೋಂದಣಿಯಾಗಿರ್ತಕ್ಕಂಥವರು 11,704. ಇವತ್ತು 9,628 ರೈತರಿಂದ ರಾಗಿ ಖರೀದಿಯಾಗಿದೆ. ಅದರಲ್ಲಿ 1,76,000 ಕ್ವಿಂಟಾಲು
ಎಸ್ ಸರ್. ಖರೀದಿ ಆಗ್ಬೇಕು ಸರ್.
ಖರೀದಿ ಆಗಬೇಕಾಗಿದೆ. ಅದರಲ್ಲಿ 1,51,421 ಕ್ವಿಂಟಾಲ್ ರಾಗಿ ಖರೀದಿಯಾಗಿದೆ.
ಆಲ್ರೆಡಿ ಖರೀದಿ ಆಗೋದು.
ಇದರ ಒಟ್ಟು ಮೌಲ್ಯ 64,95,98,235 ರೂಪಾಯಿ. 64,95,98,235 ರೂಪಾಯಿ. ಕೊಡ್ತೀರಾ ಅದನ್ನು?
ಕೊಡ್ತೀವಿ.